Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ ಸಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು,
English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು.
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು.
ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರ ಉಪನ್ಯಾಸಕರಾದಂಥ ಶ್ರೀ ರಫೀಕ್ ಯತ್ರಾಮಿ ಅವರೇ, ಸಮಾಜಶಾಸ್ತ್ರ ಉಪನ್ಯಾಸಕರಾದಂಥ ಶ್ರೀ ಪ್ರಶಾಂತ್ ಶ್ರೀನಿವಾಸ್ ಅವರೇ, ವಾಣಿಜ್ಯಶಾಸ್ತ್ರ ವಿಭಾಗದ ಸ್ನೇಹಿತರಾದಂತಹ ಉಪನ್ಯಾಸಕರಾದಂತಹ ಬಸವರಾಜ್ ಇಂಗಣೇಶ್ವರ ಅವರೇ, ಹಾಗೆ ನಮ್ಮ ಕಾಲೇಜಿನ ಮತ್ತು
Bluetooth connected.
High school ವಿಭಾಗದ ಇಲ್ಲಿವರೆಗೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೈಸ್ಕೂಲ್ ವಿಭಾಗದ ಪರೀಕ್ಷೆಗಳು ಜರುಗಿದ್ರಿಂದ ಜರುಗ್ತಾ ಇರುವುದರಿಂದ ಅಲ್ಲಿಗೆ ಕಾರ್ಯನಿಮಿತ್ತವಾಗಿ ಹೋದಂತಹ ನನ್ನ ಎಲ್ಲ ಶಿಕ್ಷಕ ಮಿತ್ರರೇ, ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆಗೆ ಆಗಮಿಸಿರ್ತಕ್ಕಂಥ ಶ್ರೀಮತಿ ಸಾವಿತ್ರಿ ಪೂಜಾರ್ ಅವರೇ, ಹಾಗೆ ಅವರ ಸಹೋದರಿಯರಾದಂತಹ ಶ್ರೀ ಅನಸೂಯ ಮರ್ಕಾರ್ ಅವರೇ, ಹಾಗೂ ನನ್ನ ಪ್ರೀತಿಯ ಸುಪುತ್ರರಾದಂಥ ಅಭಿಷೇಕ್ ಪೂಜಾರ್ ಅವರೇ, ವಾಣಿ ಪೂಜಾರ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ನನ್ನ ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿಯನ್ನು ತೋರಿಸಿರ್ತಕ್ಕಂತಹ ವಿದ್ಯಾರ್ಥಿ ಆ, ಮಕ್ಕಳೇ, ಐಶ್ವರ್ಯ ಬಂದಿದ್ದಾಳೆ. ಆ, ಹಾಗೆ ನನ್ನೆಲ್ಲ ಏನು ವಿದ್ಯಾರ್ಥಿ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರಿಗೂ ತುಂಬ ಹೃದಯದ ಒಂದು ವಂದನೆಗಳನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮ ಬೀಳ್ಕೊಡುವ ಸಮಾರಂಭ, ವಯೋನಿವೃತ್ತಿ, ವೃತ್ತಿ ನಿವೃತ್ತಿ ಅಲ್ಲ, ವಯೋನಿವೃತ್ತಿ.
Bluetooth disconnected.
ಸರ್ಕಾರದ ನಿಯಮಾನುಸಾರ ಸೇವೆಯಿಂದ ನಾವು ಸರ್ಕಾರ ನೇಮ ಮಾಡಿದೆ, ಅಲ್ಲಿಯವರೆಗೆ ಕೆಲಸ ಕಾರ್ಯಗಳನ್ನು ಮಾಡಿ.
ನಮ್ಮ ಹಿರಿಯ ಗುರುಗಳು.
ಬರ್ತಾರೆ ನೋಡ್ರಿ, ಇಲ್ಲಿ ಈ ಸಂಸ್ಥೆಗೆ ಬರ್ತಾರೆ, ನಮಗೂ ಮಾರ್ಗದರ್ಶನ ಮಾಡ್ತಾರ, ನಿಮಗೂ ಮಾರ್ಗದರ್ಶನ ಮಾಡ್ತಾರೆ. ಆದ್ರೆ ಅವರು ಉಪನ್ಯಾಸಕರೇ ಅಲ್ಲ, ಮಾರ್ಗದರ್ಶಕರಾಗಿ, ಹಿತೈಷಿಗಳಾಗಿ ಎಕನಾಮಿಕ್ಸ್ ಅನ್ನೋದು ಅರ್ಥ ಏನಿದೆಯಲ್ಲ ಸಬ್ಜೆಕ್ಟ್ ತೆಗೆದು ಹಾಕಿ how to mix in society, ನಿಮ್ಮ ಸಮಾಜದೊಳಗೆ ನೀವು ಯಾವ ರೀತಿ ಬಾಳಿ ಬದುಕಬೇಕಂತಕ್ಕಂಥದ್ದನ್ನ ಕಲಿಸ್ಲಿಕ್ಕ ನಮ್ಗೆ ಅವ್ರು ಯಾವಾಗಲೂ ಇರ್ತಾರ. ಅವ್ರು ಇಲ್ಲೇ ಮಕ್ಕಳಿಗೆ ಇರ್ತಾರ.